ಬೀಜಗಣಿತ ಭಾಗ ಒಂದರ ಪರಿಚಯ, Introduction to Algebra Part one. ನಾವು ಬೀಜಗಣಿತದ ಬಗ್ಗೆ ಮಾತನಾಡುವ ಮೊದಲು ಬನ್ನಿ ಈ ಚಿತ್ರದಲ್ಲಿನ ಕಟ್ಟಡವನ್ನು ನೋಡೋಣ ಮತ್ತು ನೀವು ಯಾವ ಕಟ್ಟಡವನ್ನು ಹೆಚ್ಚು ಇಷ್ಟಪಡುತ್ತೀರಿ ಎಂದು ನಾನು ಕೇಳಿದರೆ, ಕೆಲವರು ಮಧ್ಯದಲ್ಲಿರುವ ಎತ್ತರವಾದ ಕಟ್ಟಡದ ಎಡಭಾಗದಲ್ಲಿ ಬಾಗಿದ ಚಾವಣಿ ಇರುವ ಕಟ್ಟಡ ನನಗೆ ಇಷ್ಟ ಎಂದು ಹೇಳುತ್ತಾರೆ. ಮತ್ತೆ ಕೆಲವರು ನಾನು ಎಡಭಾಗದಲ್ಲಿರುವ ಬಾಗಿದ ಚಾವಣಿಯ ಕಟ್ಟಡವನ್ನು ಇಷ್ಟಪಡುತ್ತೇನೆ ಎಂದು ಹೇಳುತ್ತಾರೆ. ನೀವು ಯಾವ ಕಟ್ಟಡವನ್ನು ಹೆಚ್ಚು ಇಷ್ಟಪಡುತ್ತೀರಿ ಎಂದು ಹೇಳಲು ನಾನು ಎಷ್ಟು ಪದಗಳನ್ನು ತೆಗೆದುಕೊಂಡೆ ಎಂದು ಈಗ ನೀವು ಗಮನಿಸಿದ್ದೀರಿ. ಇದರ ಬದಲಿಗೆ ನಾನು ಎಲ್ಲ ಕಟ್ಟಡಗಳನ್ನು ಯಾವುದಾದರೂ ಒಂದು ರೀತಿಯಲ್ಲಿ ಲೇಬಲ್ ಮಾಡುತ್ತೇನೆ. ಈಗ ನೀವು ಯಾವ ಕಟ್ಟಡವನ್ನು ಹೆಚ್ಚು ಇಷ್ಟಪಡುತ್ತೀರಿ ಎಂದು ಹೇಳುವುದು ಸುಲಭವೇ? ಹೌದು. ಈಗ ನೀವು ನಾನು ಕೆ ಕಟ್ಟಡವನ್ನು ಇಷ್ಟಪಡುತ್ತೇನೆ ಎಂದು ಸುಲಭವಾಗಿ ಹೇಳಬಹುದು, ಅಥವಾ ಸಿ ಕಟ್ಟಡವನ್ನು ಇಷ್ಟಪಡುತ್ತೇನೆ, ಅಥವಾ ನಾನು ಜಿ ಕಟ್ಟಡವನ್ನು ಇಷ್ಟಪಡುತ್ತೇನೆ. ಹಾಗಾಗಿ ಈ ಕಟ್ಟಡಗಳನ್ನು ಪ್ರತಿನಿಧಿಸಲು ನಾನು ಅಕ್ಷರಗಳನ್ನು ಬಳಸಿದರೆ ವಿಷಯಗಳು ಹೆಚ್ಚು ಸುಲಭವಾಗುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಇದು ವಿಷಯಗಳನ್ನು ಸರಳಗೊಳಿಸುತ್ತದೆ. ಆದ್ದರಿಂದ ಮೊದಲ ಪಾಠವೆಂದರೆ ಅಕ್ಷರಗಳ ಬಳಕೆಯೊಂದಿಗೆ ವಿಷಯಗಳು ಸುಲಭ, ಸರಳ ಮತ್ತು ಅನುಕೂಲಕರವಾಗುತ್ತವೆ. ಅದಕ್ಕಾಗಿಯೇ ಬೀಜಗಣಿತದಲ್ಲಿ ಎಕ್ಸ್ ವೈ ಝೆಡ್ ಅಥವಾ ಪಿ ಕ್ಯೂ ಆರ್ ಅಥವಾ ಎ ಬಿ ಸಿ ಅಕ್ಷರಗಳನ್ನು ಎಲ್ಲ ಸಮಯದಲ್ಲೂ ಬಳಸಲಾಗುತ್ತದೆ ಎಂದು ನೀವು ನೋಡುವಿರಿ. ಬೀಜಗಣಿತದಲ್ಲಿ ನೀವು ಕಲಿಯುವ ಎರಡನೆಯ ವಿಷಯವೆಂದರೆ ಬೀಜಗಣಿತದ ಸಮಸ್ಯೆಗಳನ್ನು ಪರಿಹರಿಸುವುದು ಒಗಟುಗಳನ್ನು ಪರಿಹರಿಸಿದಂತೆ, ಮತ್ತು ಇದು ಮೋಜಿನ ಆಟವಾಗಿದೆ. ನೀವು ಯಾವುದಾದರೂ ಒಗಟುಗಳನ್ನು ಪರಿಹರಿಸಿದ್ದೀರಾ? ಕೆಲವೊಂದು ಈ ರೀತಿ ಇದೆ. ಯಾವುದೋ ಒಂದು ಸಂಖ್ಯೆ, ಅದಕ್ಕೆ ಹತ್ತನ್ನು ಸೇರಿಸಿದರೆ ನಿಮಗೆ ಹದಿನೈದು ಸಿಗುತ್ತದೆ ಎಂದು ನಾನು ಹೇಳುತ್ತೇನೆ. ಆಗ ಆ ಸಂಖ್ಯೆ ಯಾವುದು? ನೋಡಿ, ಇದು ಬೀಜಗಣಿತದ ಪ್ರಶ್ನೆಯಾಗಿದೆ. ಇವುಗಳನ್ನಷ್ಟೇ ನೀವು ಬೀಜಗಣಿತದಲ್ಲಿ ಮಾಡುವಿರಿ. ನಾನು ಈ ಒಗಟನ್ನೇ ಇಲ್ಲಿ ಬಾಕ್ಸ್ ಮಾಡಿ ಬರೆದಿದ್ದೇನೆ. ನೀವು ಇಂತಹ ಒಗಟುಗಳನ್ನು ಅವಶ್ಯವಾಗಿ ಪರಿಹರಿಸಿದ್ದೀರಿ ಎಂದು ನಾನು ನಂಬುತ್ತೇನೆ.
ಈ ಬಾಕ್ಸ್ನ ಬದಲಿಗೆ ನಾನು ಪ್ರಶ್ನಾರ್ಥಕ ಚಿಹ್ನೆಯನ್ನು ಸಹ ಬರೆಯಬಹುದು. ಚಿಹ್ನೆಗೆ ಹತ್ತು ಸೇರಿಸಿದರೆ ಅದು ಹದಿನೈದಕ್ಕೆ ಸಮಾನವಾಗಿದೆ ಎಂದು ನಾನು ಹೇಳಬಹುದು. ಈಗ ನೀವು ಉತ್ತರವನ್ನು ಹುಡುಕಿ. ಈ ಪ್ರಶ್ನಾರ್ಥಕ ಚಿಹ್ನೆಯ ಸ್ಥಳದಲ್ಲಿ ಯಾವುದೇ ಅಕ್ಷರವನ್ನು ಬರೆಯಬಹುದು, ಏಕೆಂದರೆ ಅಕ್ಷರಗಳನ್ನು ಬಳಸುವುದು ಸುಲಭ ಮತ್ತು ಅನುಕೂಲಕರ ಎಂದು ನಾವು ಕಲಿತಿದ್ದೇವೆ. ಈ ರೀತಿಯಾಗಿ ನಾನು ಎಕ್ಸ್ ಪ್ಲಸ್ ಹತ್ತು ಹದಿನೈದಕ್ಕೆ ಸಮ ಎಂದು ಬರೆಯಬಹುದು. ಇದು ಬೀಜಗಣಿತ. ನೀವು ಈ ರೀತಿಯ ಒಗಟುಗಳನ್ನು ಬರೆಯುವಾಗ ಅದು ಬೀಜಗಣಿತವಾಗಿದೆ. ನೀವು ಗಣಿತದಲ್ಲಿ ಅಕ್ಷರಗಳನ್ನು ಬಳಸಿದ್ದೀರಿ. ಇವುಗಳನ್ನು ನೀವು ಬೇರೆಲ್ಲಿ ನೋಡಿದ್ದೀರಿ? ಚೌಕದ ಸುತ್ತಳತೆಯಲ್ಲಿ ಒಂದು ಬಾಹುವನ್ನು ಎಸ್ ಎಂದು ಪರಿಗಣಿಸಿದರೆ ಚೌಕದ ಸುತ್ತಳತೆ ಎಸ್ ಗುಣಿಸು ಎಸ್ ಸಮ ಎಸ್ನ ವರ್ಗಕ್ಕೆ ಸಮಾನವಾಗಿರುತ್ತದೆ. ನಾವು ಇಲ್ಲಿ ಏನು ಮಾಡಿದೆವು? ಚೌಕದ ಸುತ್ತಳತೆಯನ್ನು ವಿವರಿಸಲು ನಾವು ಅಕ್ಷರವನ್ನು ಬಳಸಿದ್ದೇವೆ. ಈಗ ಈ ಅಕ್ಷರವನ್ನು ಚೌಕದ ಸುತ್ತಳತೆಯನ್ನು ತೋರಿಸಲು ಬಳಸಲಾಗುತ್ತದೆ. ಇದಕ್ಕೆ ಚರಾಕ್ಷರ ಎನ್ನುತ್ತಾರೆ. ಈಗ ಚರಾಕ್ಷರ ಎಂದರೇನು? ಚರಾಕ್ಷರ ಎಂದರೆ ಅದು ವಿಭಿನ್ನವಾದ ವಿಷಯವಾಗಿದೆ ಅಥವಾ ಬದಲಾಗುತ್ತಲೇ ಇರುತ್ತದೆ. ಇಲ್ಲಿ ಯಾವುದು ಬದಲಾಗುತ್ತಿದೆ? ಇಲ್ಲಿ ಬದಲಾಗುತ್ತಿರುವುದು ಎಸ್ನ ಮೌಲ್ಯ. ಎಸ್ನ ಮೌಲ್ಯವು ಬದಲಾಗಬಹುದು ಮತ್ತು ಏನು ಬೇಕಾದರೂ ಆಗಬಹುದು. ಎಸ್ನ ಮೌಲ್ಯವು ಐದು ಸೆಂಟಿಮೀಟರ್, ಹತ್ತು ಸೆಂಟಿಮೀಟರ್ ಅಥವಾ ಹದಿನೈದು ಸೆಂಟಿಮೀಟರ್ ಆಗಿರಬಹುದು. ಎಸ್ನ ಮೌಲ್ಯವು ನಾಲ್ಕು ಸೆಂಟಿಮೀಟರ್ ಆಗಿದ್ದರೆ ಚೌಕದ ಸುತ್ತಳತೆಯು ಹದಿನಾರು ಚದರ ಸೆಂಟಿಮೀಟರ್ ಆಗಿರುತ್ತದೆ. ಎಸ್ನ ಮೌಲ್ಯವು ಆರು ಆಗಿದ್ದರೆ ಸುತ್ತಳತೆಯು ಮೂವತ್ತಾರು ಆಗಿರುತ್ತದೆ. ಆದ್ದರಿಂದ ಎಸ್ನ ಮೌಲ್ಯವು ಬದಲಾಗಬಹುದು. ಅದಕ್ಕಾಗಿಯೇ ಇದನ್ನು ಚರಾಕ್ಷರ ಎಂದು ಕರೆಯಲಾಗುತ್ತದೆ. ಚರಾಕ್ಷರದ ಇನ್ನೊಂದು ಉದಾಹರಣೆಯನ್ನು ನೀವು ಯೋಚಿಸಬಹುದೇ? ತಿಂಗಳ ದಿನಗಳು. ಹಾಗಾಗಿ ತಿಂಗಳ ದಿನಗಳನ್ನು ಬರೆಯಲು ನಾನು ಯಾವುದೇ ಅಕ್ಷರವನ್ನು ಬಳಸಿದರೆ ಆ ಅಕ್ಷರವು ವೇರಿಯೇಬಲ್ ಅಥವಾ ಚರಾಕ್ಷರ ಆಗಿರುತ್ತದೆ. ಏಕೆಂದರೆ ಕೆಲವು ತಿಂಗಳುಗಳು ಮೂವತ್ತು ದಿನಗಳನ್ನು ಹೊಂದಿರುತ್ತವೆ, ಕೆಲವು ಮೂವತ್ತೊಂದು ಅಥವಾ ಕೆಲವೊಮ್ಮೆ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತನ್ನು ಹೊಂದಿರಬಹುದು. ಚರಾಕ್ಷರದ ವಿರುದ್ಧವು ಸ್ಥಿರಾಂಕವಾಗಿರುತ್ತದೆ. ಸ್ಥಿರಾಂಕವೆಂದರೆ ಎಂದಿಗೂ ಬದಲಾಗದ ವಸ್ತು. ನೀವು ಒಂದು ಉದಾಹರಣೆಯನ್ನು ಯೋಚಿಸಬಹುದೇ?
ವಾರದ ದಿನಗಳು. ಯಾವಾಗಲೂ ವಾರದಲ್ಲಿ ಏಳು ದಿನಗಳು ಇರುತ್ತವೆ. ಏಳು ದಿನಗಳು ಎಂದಿಗೂ ಬದಲಾಗುವುದಿಲ್ಲ. ಆದ್ದರಿಂದ ಒಂದು ವಾರದ ದಿನಗಳು ಸ್ಥಿರಾಂಕವಾಗಿರುತ್ತದೆ. ಇದು ಬೀಜಗಣಿತದ ಮೊದಲ ಭಾಗವಾಗಿದೆ. ಎರಡನೇ ಭಾಗದಲ್ಲಿ ನಾವು ಹೊಸದನ್ನು ಮತ್ತು ಹೆಚ್ಚಿನದನ್ನು ಕಲಿಯುತ್ತೇವೆ.